ಸ್ನೇಹಿತರೆ ನಮಸ್ಕಾರ, ಹೇಗಿದ್ದೀರಾ ಎಲ್ಲರೂ? ಯಾರಾದರೂ ಮೊದಲನೇ ಬಾರಿ ನಮ್ಮ ಚಾನಲ್ನಲ್ಲಿ ಬಂದಿದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿ ಕಾಣುವಂತಹ ಬೆಲ್ ಐಕನ್ ಒತ್ತಿ ಅಂತ ಹೇಳ್ತಾ ಈ ಸುದ್ದಿ ಪ್ರತಿಯೊಬ್ಬರಿಗೂ ಉಪಯೋಗ ಆಗುವಂಥ ಸುದ್ದಿ. ಯಾಕಂದರೆ ಮನೆಗಳಲ್ಲಿ ನಿಮ್ಮ ಮಹಿಳೆಯರು ಇಲ್ಲ ನಿಮ್ಮ ಅಣ್ಣ ತಮ್ಮಂದಿರು ಸದ್ಯಕ್ಕೆ ಕಷ್ಟ ಬಂದಾಗ ಕೆಲವು ಸಾಲಗಳು ತಗೊಂಡು ಫೈನಾನ್ಸ್ ಕಂಪ್ನಿಗಳಲ್ಲಿ ಜೀವ ಹೋಗೋ ಮಟ್ಟಕ್ಕೆ ಅವರು ಒಂಥರ ನೇಣು ಹಾಕ್ಕೊಂಡು ಸಾಯೋ ಮಟ್ಟಕ್ಕೆ ಬರ್ತಿದ್ದಾರೆ. ಅದರಿಂದ ತಪ್ಸೋಕ್ಕೆ ಈ ಸುದ್ದಿ ನಾನು ಮಾಡಿರೋದು. ದಯಮಾಡಿ ಪೂರ್ತಿ ಸುದ್ದಿ ಕೇಳಿ, ಹಾಗೆ ನಿಮ್ಮ ಎಲ್ಲ ಅಣ್ಣ ತಮ್ಮಂದಿರಿಗೆ, ಎಲ್ಲ ಅಕ್ಕ ತಂಗಿರಿಗೆ, ಬ ಒಂದು ಬಳಗಗಳಿಗೆಲ್ಲ ಶೇರ್ ಮಾಡಿ ಸುದ್ದಿ ಇಷ್ಟ ಆದಾಗ. ಯಾಕಂದರೆ ಇದು ಇವತ್ತು ನಮ್ಮ ಕರ್ನಾಟಕದ ಚಾಮರಾಜನಗರ ನಗರದಲ್ಲಿ ನಡೀತಿರುವಂತಹ ನಡೆದಿರುವಂತಹ ಘಟನೆ ಅಷ್ಟೇ ಅಲ್ಲ, ಇದು ಕರ್ನಾಟಕದ ಇಡೀ ಕರ್ನಾಟಕದಲ್ಲಿ ನಡೀತಿದ್ದಾವೆ. ಇವತ್ತು ಒಂದು ಎಲ್ಲ ಚಾನಲ್ಗಳಲ್ಲಿ ನಿನ್ನೆಯಿಂದ ಸುದ್ದಿಯಾಗಿದೆ. ಆದರೆ ನಾನು ಸ್ವಲ್ಪ ಬ್ಯುಸಿ ಇರೋದ್ರಿಂದ ಈಗ ಈ ಸುದ್ದಿ ನಾನು ನಮ್ಮ ಚಾನಲಲ್ಲಿ, ನಮ್ಮ ಮಾಸ್ಟರ್ ಮೈಂಡ್ ಡೈರೆಕ್ಷನಲ್ಲಿ ಇರುವಂತಹ ಎಲ್ಲ ಸ್ನೇಹಿತರಿಗೆ ಅನುಕೂಲ ಆಗಲಿ ಅಂಥೇಳಿ ಸಮಯ ಮಾಡಿಕೊಂಡು ಸುದ್ದಿ ಮಾಡ್ತಿದ್ದೀನಿ. ಸ್ನೇಹಿತರೆ, ಕರ್ನಾಟಕದ ಚಾಮರಾಜನಗರ ಜಿಲ್ಲೆಯಲ್ಲಿ ಸುಮಾರು ಮೂವತ್ತೈದು ಹಳ್ಳಿಗಳಲ್ಲಿ ಇವತ್ತು ಜನ ಊರುಗಳು ಬಿಟ್ಟು ಬೇರೆ ನಗರಗಳಿಗೆ ಓಡಾಡ್ತಾ ಇದ್ದಾರೆ, ಗೊತ್ತಿಲ್ಲದೆ ಹೋಗ್ತಾ ಇದ್ದಾರೆ. ಇದ್ದಕ್ಕಿದ್ದಂತೆ ಖಾಲಿ ಮಾಡ್ಕೊಂಡು ಮನೆಗಳೆಲ್ಲ ಬಾಗಿಲು ಹಾಕೊಂಡು ಹೋಗ್ತಿದ್ದಾರೆ. ಅದಕ್ಕೆ ಮುಖ್ಯವಾದ ಕಾರಣ ಮೈಕ್ರೋ ಫೈನಾನ್ಸ್ ಕಂಪ್ನಿಗಳು. ಈ ಮೈಕ್ರೋ ಫೈನಾನ್ಸ್ ಕಂಪ್ನಿಗಳು ಏನೋ ಒಂದು ಜನರು ಕಷ್ಟದಲ್ಲಿದ್ದಾಗ ನಾವು ಕೊಡ್ತೀವಿ, ನಾವು ಇದೀವಿ ಅಂತ ಹೇಳಿ ಫೈನಾನ್ಸ್ ಆಗಿ ಇಪ್ಪತ್ತು ಸಾವಿರ, ಮೂವತ್ತು ಸಾವಿರ, ಒಂದು ಲ ಒಂದು ಲಕ್ಷವರೆಗೂ ಕೊಡ್ತಾರೆ. ಅವ್ರು ಇವ್ರು ಕೊಡುವಾಗ ಸಾಲ ಬರೀ ಆಧಾರ್ ಕಾರ್ಡ್ ಕೊಟ್ಟರೆ ಸಾಕಂತ ಹೇಳಿ ಒಂದು ಮೂರು ಫೋಟೋ ತೊಗೊಂಡು ಕೊಡ್ತಾರೆ. ಆದರೆ ಅಕಸ್ಮಾತಾಗಿ ನೀವು ತಿಂಗಳು ತಿಂಗಳಿಗೂ ಕಟ್ತಿರ್ತೀರ ಅವ್ರ ಹಣ. ಒಂದು ತಿಂಗಳಲ್ಲಿ ಏನೋ ನಿಮಗೆ ಮನೆಯಲ್ಲಿ ಕೆಲಸ ನಡೆದಿಲ್ಲ, ಅಕಸ್ಮಾತ್ ಯಾರಾದರೂ ಮನೆಯಲ್ಲಿ ಏನಾದರೂ ದೊಡ್ಡ ಕಾರ್ಯ ಆಯಿತು, ಇಲ್ಲ ಮನೆಗಳಲ್ಲಿ ಏನಾದರೂ ಯಾರಿಗಾದರೂ ಅನಾರೋಗ್ಯ ಆಗಿ ಆಸ್ಪತ್ರೆ ಖರ್ಚು ಮಾಡಿದ್ದೀರಾ, ಹಣ ಕಟ್ಟಕ್ಕೆ ಆಗಲಿಲ್ಲ ಅಂದರೆ ಆವಾಗ ಕೊಡುವ ಟಾರ್ಚರ್ ಇವ್ರದ್ದು ತುಂಬ ಟಾರ್ಚರ್ ಇರುತ್ತೆ. ಮನೆಗಳ ಹತ್ರ ಬಂದು ಟೆಂಟ್ಗಳು ಹಾಕೊಂಡು ಥರ ಕುತ್ಕೊತಾರೆ, ಮತ್ತೆ ಬರ್ತೀನಿ, ನಾಳೆ ಬರ್ತೀನಿ, ಕೊಡಲಿಲ್ಲ ಅಂದರೆ ನೋಡಿ ಅಂತ ಹೇಳೋದು. ಈ ರೀತಿ ಟಾರ್ಚರ್ಗೆ ಒಂದು ಹಳ್ಳಿಯಲ್ಲಿ ಒಂದು ಒಂದು ಹಳ್ಳಿಯಲ್ಲ, ಮೂವತ್ತೈದು ಹಳ್ಳಿಗಳಲ್ಲಿ ಸುಮಾರು ಒಂದೊಂದು ಊರುಗಳಲ್ಲಿ ಇಡೀ ಒಂದು ಮುಕ್ಕಾಲು ಭಾಗ ಊರುಗಳೇ ಖಾಲಿ ಮಾಡ್ಕೊಂಡು ಹೋಗ್ತಿದ್ದಾರೆ. ಕಾರಣ ಈ ಫೈನಾನ್ಸ್ ಕಂಪ್ನಿಗಳಲ್ಲಿ, ಮೈಕ್ರೋ ಫೈನಾನ್ಸ್ಗಳಲ್ಲಿ ಈ ಮ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಸಂಸ್ಥೆ ನೋಡಿ, ಇದು ಈ ವೀರೇಂದ್ರ ಹೆಗ್ಗಡೆ ಹೊಟ್ಟೆಗೆ ಅನ್ನ ತಿಂತಾ ಇದ್ದಾನೆ, ಇನ್ನೊಂದು ಸಗಣಿ ತಿಂತಾನೆ, ಇನ್ನೊಂದು ತಿಂತಾ ಇದ್ದಾನೆ ಗೊತ್ತಿಲ್ಲ. ಯಾಕೆ ಈ ಮಾತು ಹೇಳ್ತೀನಿ ಅಂದರೆ, ಮಂಜುನಾಥ ಸ್ವಾಮಿ ಅಂದರೆ ಇಡೀ ಕರ್ನಾಟಕ ಪ್ರಪಂಚನೇ ಇಷ್ಟಪಡುವಂಥ ದೇವರು ಧರ್ಮಸ್ಥಳದ ಮಂಜುನಾಥ ಸ್ವಾಮಿ ದೇವರು. ಇವರು ಧರ್ಮಸ್ಥಳ ಅದೇ ಹೆಸರಲ್ಲಿ ಒಂದು ಬಡ್ಡಿ ವ್ಯಾಪಾರ ಮಾಡ್ತಿದ್ದಾರೆ ಅಂದರೆ ಈ ನಾಲಾಖೆಗೆ ಯಾರು ಏನು ಹೇಳಿಲ್ವ ಅಂತ ಈ ರಾಜಕಾರಣಿಗಳು ಏನು ಕಿತ್ತು ಬಿಸಾಕ್ತಿದ್ದಾರೆ, ತುಂಬ ನೋವಾಗುತ್ತೆ. ಈತ ಹಳ್ಳಿ ಹಳ್ಳಿಯಿಂದ ಮೊದಲು ಒಂದು ಹಾಸನ ಜಿಲ್ಲೆಯಲ್ಲಿ ಶುರು ಮಾಡಿದ್ದು ಇವತ್ತು ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲಿ ಈ ಧರ್ಮಸ್ಥಳ ಸಂಸ್ಥೆ ಮಾಡಿಬಿಟ್ಟು ಒಂದೊಂದು ತಾಲೂಕುಗಳಲ್ಲಿ ಇಪ್ಪತ್ತು ಮೂವತ್ತು ನೂರಾರು ಜನಕ್ಕೆ ಕೆಲ ನೂರು ಜನಕ್ಕೆ ಇನ್ನೂರು ಜನಕ್ಕೆ ಇಟ್ಕೊಂಡಿರ್ತಾರೆ ವಸೂಲು ಮಾಡೋಕ್ಕೆ. ಅವರು ನೂರು ಜನ ಇನ್ನೂರು ಜನ ಉದ್ಧಾರ ಆಗೋಕ್ಕೆ, ಅವ್ರ ಮನೆ ಮಕ್ಕಳಿಗೆ ಸಾಕೋಕ್ಕೆ ಸಾವಿರಾರು ಹೆಣ್ಮಕ್ಳಿಗೆ ಸಾವಿರಾರು ಮನೆಗಳವ್ರಿಗೆ ತೊಂದರೆಗಳು ಕೊಡ್ತಿದ್ದಾರೆ. ಬಡ್ಡಿಗಳು, ಚಕ್ರ ಬಡ್ಡಿಗಳೆಲ್ಲ ವಸೂಲು ಮಾಡೋದು. ಇವರು ಹುಂಡಿಗೆ ದೇವರೇನೋ ಒಳ್ಳೇದು ಮಾಡಿಬಿಡ್ತಾರಂತ ಹುಂಡಿಗೆ ಬರುವ ದುಡ್ಡಲ್ಲಿ, ಧರ್ಮಸ್ಥಳ ಹುಂಡಿಗೆ ಬರುವ ಲಕ್ಷ ಲಕ್ಷ ಬರ್ತಾ ಇರುತ್ತೆ. ಆ ಲಕ್ಷ ಲಕ್ಷ ಬರೋ ದುಡ್ಡಲ್ಲೇ ಜನ ಏನೋ ದೇವರು ಒಳ್ಳೇದು ಮಾಡಲಿ ಅಂತ ಹುಂಡಿಗೆ ಹಾಕೋ ದುಡ್ಡಲ್ಲಿ ಕಿತ್ತ ವೀರೇಂದ್ರ ಹೆಗ್ಗಡೆ ಬಡ್ಡಿ ವ್ಯಾಪಾರ ಶುರು ಮಾಡಿ ಎಷ್ಟು ವರ್ಷಗಳಾದರೂ ರಾಜಕಾರಣಿಗಳು ಆತನಿಗೆ ಏನು ಕೇಳೋ ಮನಸ್ಸಿಲ್ಲ ಅಂದರೆ ಈ ಕರ್ನಾಟಕ ರಾಜ್ಯ ಯಾವ ಮಟ್ಟಕ್ಕೆ ಹೋಗ್ತಿದೆ ಅಂತ ಏನು ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ. ಯಾಕಂದರೆ ಈ ಮಾತುಗಳು ಏನಕ್ಕೆ ಹೇಳ್ತೀನಿ ಅಂದರೆ, ಮೊನ್ನೆಷ್ಟೇ ಮಂಡ್ಯ ಜಿಲ್ಲೆಯ ಮಳವಳ್ಳಿ ತಾಲೂಕಲ್ಲಿ ಒಂದು ಹಳ್ಳಿಯಲ್ಲಿ ಒಬ್ಬ ಮಹಿಳೆ ಈ ಧರ್ಮಸ್ಥಳ ಸಂಸ್ಥೆಯಿಂದ ಹಣ ತಗೊಂಡು ಕಟ್ಟಕ್ಕಾಗಿಲ್ಲ, ನಾನು ನಾಳೆ ಒಂದೊಂದು ದಿವಸ ಸಮಯ ಕೊಡಿ ಅಂದರೆ ಕೊಟ್ಟಿಲ್ಲ ಅಂಥೇಳಿ ತುಂಬ ಟಾರ್ಚರ್ ಕೊಟ್ಟಿದ್ದಕ್ಕೆ ನೇಣು ಹಾಕೊಂಡು ಸತ್ತೋಗ್ಬಿಟ್ಲು. ಅಲ್ಲಿಯ ಶಾಸಕರು ಕೂಡ ಧ್ವನಿತ್ತಿದ್ರು. ಆದರೆ ಆ ಮುಖ್ಯಮಂತ್ರಿ ಏನು ಮಾಡ್ತಾ ಇದ್ದಾನೋ ಏನೋ, ಸಿದ್ದರಾಮಯ್ಯ ನಿದ್ದೆರಾಮಯ್ಯ ಆಗ್ತಾ ಇದ್ದಾನೆ ಗೊತ್ತಾಗ್ತಿಲ್ಲ. ಏನೂ ಅದಕ್ಕೆ ಆಕ್ಷನ್ ತಗೊಂಡಿಲ್ಲ. ಈ ಧರ್ಮಸ್ಥಳ ಸಂಸ್ಥೆಗೆ ಬಡ್ಡಿ ವ್ಯಾಪಾರ ಮಾಡೋದನ್ನು ನಿಲ್ಸಕ್ಕೆ ಯಾರಿಗೂ ಯೋಗ್ಯತೆಗಳಿಲ್ವಾ ಅಂತ ಅನಿಸ್ತಾ ಇದೆ. ಇದು ದೇವರ ಹೆಸರಲ್ಲಿ ಮಾಡ್ತಾರೆ ಅಂದರೆ ಏನು ಬೇಕಾದ್ರೂ ಮಾಡ್ಬೋದಾ? ದೇವರ ಹೆಸರಲ್ಲಿ ಇಟ್ಕೊಂಡು ಒಂದು ಬಡ್ಡಿ ವ್ಯಾಪಾರ ಮಾಡಿ ಸುಮಾರು ಹೆಣ್ಮಕ್ಳಿಗೆ ಸುಮಾರು ಮನೆಗಳಲ್ಲಿ ತೊಂದರೆಗಳಾಗ್ತಿದ್ದಾರೆ ಅಂದರೆ ಯಾರು ಇವ್ರಿಗೆ ಅಡ್ಡಿ ಮಾಡಲ್ವಾ? ಏನು ಬೇಕಾದರೂ ಆಗ ಮಾಡ್ಬೋದಾ? ಹ್ಞೂ ತುಂಬ ನೋವು ತರುವಂತಹ ಸುದ್ದಿ ಸ್ನೇಹಿತರೆ ಇದು. ಪ್ರತಿಯೊಬ್ಬರು ಯೋಚನೆ ಮಾಡಬೇಕು. ಹ್ಞೂ ಯಾಕಂದರೆ ಏನೋ ಕಷ್ಟ ಬಂದಿದೆ ಅಂಥೇಳಿ ತೊಗೊಳ್ಳೋದು ಒಂದು ಕಡೆ ಆದರೆ ಇವತ್ತು ಕಾಮನ್ ಆಗಿಬಿಟ್ಟಿದೆ. ಈ ಈ ದಲ್ಲಾಳಿಗಳ ಥರ ಒಂದೊಂದು ತಾಲೂಕುಗಳಲ್ಲಿ ಸುಮಾರು ಮಹಿಳೆಯರು ಪುರುಷರು ಈ ಧರ್ಮಸ್ಥಳದಲ್ಲಿ ಬಡ್ಡಿ ವ್ಯಾಪಾರ, ಬಡ್ಡಿ ಕಷ್ಟಗಳಲ್ಲಿರೋರು ಕಂಡು ಹಿಡ್ಕೊ ನೋಡ್ಕೊಳ್ಳೋದು, ಅವ್ರಿಗೆ ಬಡ್ಡಿ ವ್ಯಾಪಾರ ಬಡ್ಡಿ ಕೊಡೋದು, ವಸೂಲು ಮಾಡೋದು. ಇವರಿಗೆ ತಿಂಗಳಿಗೆ ಇಪ್ಪತ್ತು ಸಾವಿರ ಮೂವತ್ತು ಸಾವಿರ ಇವ್ರು ಸಂಪಾದನೆ ಮಾಡ್ಕೊತಿರ್ತಾರೆ. ಇಲ್ಲಿ ದಡ್ರ ಆಗ್ತಾ ಇರೋದು ಸಾಮಾನ್ಯ ಜನರು, ಸಾಮಾನ್ಯ ಮಹಿಳೆಯರು. ದಯಮಾಡಿ ಯಾರೆಲ್ಲ ಈ ಸುದ್ದಿ ನೋಡ್ತಿದ್ದೀರೋ ನಿಮ್ಮ ಊರುಗಳಲ್ಲಿ ಧರ್ಮಸ್ಥಳ ಈ ಫೈನಾನ್ಸ್ ಕಂಪ್ನಿಗಳನ್ನು ಕಡ್ಡಾಯವಾಗಿ ನಿಲ್ಲಿಸ್ಬೇಕಂತ ನಿಮ್ಮ ತಾಲೂಕು ಮಟ್ಟಗಳಲ್ಲಿ ಒಂದು ಮನವಿಗಳು ಕೊಡಿ. ಎಲ್ಲ ದೊಡ್ಡ ಮೊತ್ತದಲ್ಲಿ ಮನವಿಗಳು ಕೊಟ್ಟರೆ ಎಲ್ಲರೂ ಧ್ವನಿತ್ತಿದ್ರೆ ಕಡ್ಡಾಯವಾಗಿ ಇಲ್ಲ ಹೈಕೋರ್ಟೇ ಇದನ್ನು ನಿಲ್ಲಿಸ್ಬಿಡುತ್ತೆ.
ಪ್ರತಿಯೊಬ್ಬರು ಒಂದು ಕೋರ್ಟಿಗೆ ಅರ್ಜಿ ಹಾಕ್ಬೋದು. ಯಾಕೆ ನಾನು ಇವೆಲ್ಲ ಏನೇ ಕೇಳ್ತಿದ್ದೀನಿ ಅಂದರೆ, ಒಂದು ಮಗು, ಆ ಮಗುವಿಗೆ ಸೆವೆಂತ್ ಏಳನೇ ಕ್ಲಾಸ್ ಓದ್ತಿರ್ತಾನೆ. ಈ ಫೈನಾನ್ಸ್ ಕಂಪ್ನಿಯವರು ತುಂಬ ಕೊಡೋ ಟಾರ್ಚರ್ಗೆ ಅವರಪ್ಪ ತುಂಬ ಅನಾರೋಗ್ಯ ಆಗ್ತಾನೆ. ಅವರಪ್ಪನಿಗೆ ಏನು ಕೇಳಬೇಡಿ ಅಂತೇಳಿ ಆ ಸೆವೆಂತ್ ಮ ಓದ್ತಿರೋಂಥ ಹನ್ನೆರಡು ವರ್ಷ ಹುಡುಗ, ಹೋಗ್ಲಿ ಬಿಡಿ, ನನ್ನ ಕಿಡ್ನಿ ಮಾರಿಬಿಟ್ಟು ನನಗೆ ಸರ್ಕಾರ ಕಿಡ್ನಿ ಮಾರೋಕ್ಕೆ ಅವಕಾಶ ಕೊಡಿ, ನಾನು ಒಂದು ಕಿಡ್ನಿಯಲ್ಲಿ ಜೀವನ ಮಾಡ್ತೀನಿ, ಒಂದು ಕಿಡ್ನಿಯಲ್ಲಿ ಓದಿ ನಮ್ಮ ಅಪ್ಪ ಅವ್ರಿಗೆ ಸಾಕ್ಕೊತೀನಿ, ಒಂದು ಕಿಡ್ನಿ ಮಾರೋದಕ್ಕೆ ನನಗೆ ಅವಕಾಶ ಕೊಡಿ ಅಂಥೇಳಿ ಪತ್ರಕರ್ತರ ಮುಂದೆ ಬಂದು ಕಲವಲಿಕೆ ತನ್ನ ಅನಿಸಿಕೆಯನ್ನು ಹೇಳ್ತಾನೆ. ಇಂಥವರು ಕಣ್ಣೀರು ಹಾಕ್ತಾರೆ. ಅಂದರೆ ಎಷ್ಟು ಟಾರ್ಚರ್ ಕೊಟ್ಟಿದ್ರೆ ಈ ಸಂಸ್ಥೆಯವರು, ಈ finance micro finance Dharmasthala micro ಫೈನಾನ್ಸಿಂದ ಅಷ್ಟು ಆ ಹುಡುಗನ ಅಷ್ಟು ಹೇಳಿಕೆ ಕೊಡ್ಬೇಕಂತ ಹೇಳಿ ನಾಲಾಯಕ ರಾಜಕಾರಣಿಗಳು ಇದನ್ನು ಯಾಕೆ ನಿಲ್ಲಿಸ್ತಾ ಇಲ್ಲ ಅಂತ ನನಗೆ ಒಂಚೂರು ಅರ್ಥ ಇಲ್ಲ. ಇಲ್ಲ ಅಂದರೆ ಇವ್ರುಗಳನ್ನ ಬಳಸ್ಕೊಂಡು ರಾಜಕೀಯವಾಗಿ ಏನಾದ್ರು ಬಳಸ್ಕೊಂತಿದ್ದಾರೆ ಏನೋ ಅಂತ ಅರ್ಥ ಆಗ್ತಿಲ್ಲ. ಸ್ನೇಹಿತರೆ, ನಿಮ್ಮ ಊರುಗಳಲ್ಲಿ ಯಾವ ಯಾವ ಫೈನಾನ್ಸ್ ಮೈಕ್ರೋ ಫೈನಾನ್ಸ್ಗಳು ನಡೀತಿದ್ದಾವೆ ದಯಮಾಡಿ ಪ್ರತಿಯೊಬ್ಬರು ಧ್ವನಿ ಎತ್ತಿ ನಿಲ್ಲಿಸಿ. ಕಷ್ಟ ಸುಖ ಕಷ್ಟಗಳು ಬಂದಾಗ ಯಾರೋ ನಿಮ್ಮ ಅಣ್ಣ ತಮ್ಮಂದಿರಿಗೋ ಸ್ನೇಹಿತರಿಗೋ ಅಡ್ಜಸ್ಟ್ ಮಾಡ್ಕೊಳ್ಳಿ ಹೊರತು ನಿಮ್ಮ ಬಡ್ಡಿಗಳು ಕೊಡುವಂತಹ ಫೈನಾನ್ಸ್ ಮೈಕ್ರೋ ಫೈನಾನ್ಸ್ಗಳಲ್ಲಿ ಹೋಗ್ಬೇಡಿ. ಯಾರಾದರೂ ಧರ್ಮಸ್ಥಳ ಬಡ್ಡಿ ವ್ಯಾಪಾರ ದಂಧೆಗಳಲ್ಲಿ ಕೆಲಸ ಮಾಡ್ತಿದ್ರೆ ನಿಮ್ಮ ಮನೆಗಳಲ್ಲಿ ಹೆಣ್ಮಕ್ಳು, ನಿಮ್ಮ ಮನೆಯ ಹೆಂಗಸು ತರುವಂಥ ಹದಿನೈದು ಇಪ್ಪತ್ತು ಸಾವಿರ ಸಂಬಳ ಅದರಲ್ಲಿ ಎಷ್ಟೋ ಮಹಿಳೆ ಮನೆಗಳ ಆ ಗೋಳು ನಿಮ್ಮ ಮನೆಗೆ ಆಗುತ್ತೆ, ಅರ್ಥ ಮಾಡ್ಕೊಳ್ಳಿ. ಈಗಿನ ಕಲಿಯುಗದಲ್ಲಿ ಒಬ್ರು ನಾವು ತೊಂದರೆ ಮಾಡಿದ್ರೆ, ಒಬ್ರು ನಮ್ಮ ಮನಸ್ಸು ನೋವು ತಂದರೆ ತಕ್ಷಣ ನಿಮ್ಗೆ ಆಗುತ್ತೆ, ಅದು ಅರ್ಥ ಮಾಡ್ಕೊಳ್ಳಿ. ನಿಮ್ಗೆ ಬರುವಂತಹ ಕಮಿಷನ್ ದುಡ್ಡು ಹದಿನೈದು ಇಪ್ಪತ್ತು ಸಾವಿರ ಕಮಿಷನ್ ದುಡ್ಡಲ್ಲಿ ನೀವು ನಿಮ್ಮೂರಲ್ಲಿ ನೂರಾರು ಜನ ಮನೆಗಳಲ್ಲಿ ಇರುವ ಹೆಣ್ಮಕ್ಳಿಗೆ ಬಡ್ ಸಾಲ ಕೊಡಿಸಿ ಅವ್ರು ಕಟ್ಟಕ್ಕಾಗ್ದಿಲ್ಲ ಅಂತ ಅಲ್ಲಿ ಟಾರ್ಚರ್ ಕೊಟ್ಟು ಅವ್ರು ಪಡುವಂಥ ನೋವು ನಿಮ್ಮ ಮನೆಗೆ ಅದು ಶಾಪ ಆಗುತ್ತೆ, ಅರ್ಥ ಮಾಡ್ಕೊಳ್ಳಿ. ಯಾಕೆ ಅಂತ ಹೇಳಿದ್ರೆ ಆ ಮಗುವ ಪೋಷಕರಿಗೆ, ಚಾಮರಾಜನಗರ ಅಂತ ಹಳ್ಳಿಯಲ್ಲಿ ಬರುವಂಥ ಮಗು ಪೋಷಕರಿಗೆ ಎಷ್ಟು ಟಾರ್ಚರ್ ಕೊಟ್ಟಿದ್ರೆ ಆ ಹುಡುಗ ಅವರು ಬಂದು ಪತ್ರಕರ್ತರಲ್ಲಿ ಮನವಿ ಮಾಡ್ಕೊತಾನೆ, ನನಗೆ ಸರ್ಕಾರದಿಂದ ಒಂದು ನನ್ನ ನನ್ನಲ್ಲಿರುವಂತಹ ಒಂದು ಎರಡು ಕಿಡ್ನಿಯಲ್ಲಿ ಒಂದು ಕಿಡ್ನಿಯಲ್ಲಿ ಬದುಕ್ತೀನಿ ನಾನು, ಒಂದು ಕಿಡ್ನಿ ಮಾರಕ್ಕೆ ಅವಕಾಶ ಕೊಡಿ, ಆ ಕಿಡ್ನಿ ಮಾರಿಬಿಟ್ಟು ನಾನು ಇವ್ರ ಸಾಲ ತೀರಿಸ್ತೀನಿ, ನಮ್ಮ ಅಪ್ಪ ಅಮ್ಮನಿಗೆ ಟೆನ್ಷನ್ ಕೊಡ್ಬಿಡಿ ಅಂಥೇಳಿ ಹತ್ಕೊಂಡು ಪತ್ರಕರ್ತ ಮುಂದೆ ಹೇಳ್ತಾನೆ. ಅಂದರೆ ನಮ್ಮ ದೇಶ ನಮ್ಮ ರಾಜ್ಯ ಯಾವ ಮಟ್ಟಕ್ಕೆ ಹೋಗ್ತಿದೆ, ತುಂಬ ನೋವಾಗುತ್ತೆ. ವಿದ್ಯಾವಂತರಾದರೂ ಇದ್ರ ಬಗ್ಗೆ ಗಮನ ತಗೊಳ್ರಿ, ದಯಮಾಡಿ ನೋಡಿ ನೋಡಿದಂಗೆ ಇರಬೇಡಿ. ಇವತ್ತು ನಮ್ಮ ದೇಶದಲ್ಲಿ ಸುಮಾರು ಎಂಬತ್ತು ಪರ್ಸೆಂಟ್ ಬಡತನ ಇದೆ, ಅರ್ಥ ಮಾಡ್ಕೊಳ್ಳಿ. ಇನ್ನೂ ನಮ್ಮ ದೇಶ ಏನು ಫಾರಿನ್ ಲೆವೆಲಲ್ಲಿ ಬೆಳೆದಿಲ್ಲ. ಆ ಎಂಬತ್ತು ಪರ್ಸೆಂಟ್ ಬಡತನದಲ್ಲಿ, ಆ ಎಂಬತ್ತು ಪರ್ಸೆಂಟದಲ್ಲಿ ಸುಮಾರು ಅಂದರೆ ಒಂದು ಅರವತ್ತು ಪರ್ಸೆಂಟ್ ಅಷ್ಟು ವಿದ್ಯಾವಂತರು ಇರ್ತೀರಾ ನೀವು. ಧ್ವನಿ ಎತ್ತಿ, ಯಾರು ನಿಮ್ಗೇನು ಮಾಡಲ್ಲ, ಧ್ವನಿ ಎತ್ತಿ ಇಂಥವೆಲ್ಲ ನಿಲ್ಲಿಸಿ.
ಮಂಡ್ಯ ಜಿಲ್ಲೆಯ ಮಳವಳ್ಳಿ ತಾಲೂಕಿನಲ್ಲಿರುವಂಥ ಆತ್ಮಹತ್ಯೆ ಮಾಡ್ಕೊಂಡಿರುವಂಥ ಮಹಿಳೆಗೆ ನೋಡಿ, ನಿಮ್ಮ ಮನ್ಸು ಮನೆಯಲ್ಲಿರುವಂಥ ಹೆಣ್ಮಕ್ಳು, ನಿಮ್ಮ ಮನೆಯಲ್ಲಿರುವಂಥ ಹೆಣ್ಮಕ್ಳು ನಾಳೆ ಅವರು ಆತ್ಮಹತ್ಯೆ ಮಾಡ್ಕೋಬಾರ್ದಂದ್ರೆ ತಕ್ಷಣ ನಿಮ್ಮ ಮನೆಗಳಲ್ಲಿರುವ ಮಹಿಳೆಯರಿಗೆ ಇದರಲ್ಲಿ ಬಡ್ಡಿ ಯಾವುದೇ ಕಾರಣಕ್ಕೂ ಕಷ್ಟ ಕಷ್ಟ ಬಂದರೂ ಸಾಲ ತಗೊಳ್ಳೋಕ್ಕೆ ಹೇಳ್ಬೇಡಿ. ಈ ಧರ್ಮಸ್ಥಳ ಮೈಕ್ರೋ ಫೈನಾನ್ಸ್ ಕಂಪ್ನಿಯಲ್ಲಿ ಇವ್ರು ಕೊಡೋ ಟಾರ್ಚರ್ ಎಲ್ಲ ಊರುಗಳಲ್ಲಿ ನಡೀತಿದೆ. ಮೊನ್ನೆ ಎಲ್ಲ ಯಾದಗಿರಿ ಕಡೆ, ಉತ್ತರ ಕನ್ನಡ ಕಡೆ ಎಲ್ಲ ಗಲಾಟೆಗಳಾಗಿದೆ. ನಿಲ್ಲಿಸ್ಬೇಕು ನಿಲ್ಲಿಸ್ಬೇಕಂತ ಸರ್ಕಾರಗಳಿಗೆ ಎಲ್ಲ ಮನವಿಗಳು ಕೊಡ್ತಿದ್ರು. ಈ ಸರ್ಕಾರಗಳು ಏನು ಮಾಡ್ತಿದ್ದಾರಂತ ಪ್ರತಿಯೊಬ್ಬರು ಯೋಚನೆ ಮಾಡಬೇಕಾಗಿದೆ. ದಯಮಾಡಿ, ಅದೇನೋ ದೊಡ್ಡವರು ಹೇಳ್ತಿದ್ರು, ಹಾಸಿಗೆದಷ್ಟು ಕಾಲು ಚಾಚು ಅಂತ. ಆ ಲೆಕ್ಕದಲ್ಲಿ ನಿಮ್ಮ ಜೀವನ ಮಾಡ್ಕೊಳ್ಳಿ. ಈ ರೀತಿ ಸಾಲಗಳು ಮಾಡಿ ತೊಂದರೆಗೆ ಬೀಳೋದು, ಅವ್ರ ಮನೆಗಳ ಹತ್ರ ಹೋಗಿ ಗಲಾಟೆ ಮಾಡೋದು, ಗುಂಪುಗಳು ಗುಂಪುಗಳು ಬರೋದು. ರೂಲ್ಸ್ ಇದೆ, ಸಾಲ ಕೊಟ್ಟಿರೋರು ಸಾಲ ಮತ್ತೆ ವಸೂಲು ಮಾಡೋಕ್ಕೆ ಒತ್ತಡ ಮಾಡೋಂಗಿಲ್ಲ, ಮನೆ ಹತ್ರ ಬಂದು ಟಾರ್ಚರ್ ಮಾಡಿಲ್ಲ ಮಾಡೋಂಗಿಲ್ಲ ಅಂತ ರೂಲ್ಸ್ ಇದೆ. ಅದು ನಿಮ್ಮ ಬಗ್ಗೆ ನಿಮಗೆ ಯಾರೂ ಹೇಳ್ಕೊಡೋರು ಇರಲ್ಲ. ಅವ್ರು ಏನು ಹೇಳಿದ್ರು ಕೇಳಿಸ್ಕೊಂಡಿರ್ತೀರ. ಕೇಳಿಸ್ಕೊಂಡಿರುವಂತಹ ಹೆಣ್ಮಕ್ಳು ಇವತ್ತು ನೇಣು ಹಾಕೊಳ್ಳೋ ಪರಿಸ್ಥಿತಿಯಲ್ಲಿ ಸುಮಾರು ಜನ ಹೆಣ್ಮಕ್ಳು ಈ ರೀತಿ ಆಗ್ತಿದ್ದಾರೆ. ದಯಮಾಡಿ ನಿಮ್ಮ ಊರುಗಳಲ್ಲಿರುವಂತಹ ಮೈಕ್ರೋ ಫೈನಾನ್ಸ್ ಕಂಪ್ನಿಗಳನ್ನು ಕಡ್ಡಾಯವಾಗಿ ನಿಲ್ಲಿಸಿ, ನಿಮ್ಮ ಮಹಿಳೆಯರ ಬಡವರ ಜೀವವನ್ನು ಉಳಿಸಿ ಅಂತ ಹೇಳಿ, ಯಾರೆಲ್ಲ ವಿದ್ಯಾವಂತರಿದ್ದಾರೋ, ಯಾರೆಲ್ಲ ಯುವಕರಿದ್ದಾರೋ ತಕ್ಷಣ ಒಂದು ಧ್ವನಿ ಎತ್ತಿ ಈ ಮೈಕ್ರೋ ಫೈನಾನ್ಸ್ಗಳನ್ನು ನಿಲ್ಲಿಸಿ ಅಂತ ಹೇಳ್ತಾ, ಈ ಸುದ್ದಿ ಇಷ್ಟ ಆದರೆ ದಯಮಾಡಿ ಒಂದು ಲೈಕ್ ಕೊಡಿ, ಸಾಕು ನಿಮ್ಮನ್ನು ಇಷ್ಟಪಡೋದು. ಹಾಗೆ ಒಂದಿನ ಸ್ಟೇಟಸ್ಗೆ ಹಾಕ್ಕೊಳ್ಳಿ, ನೂರಾರು ಜನ ಕೇಳಿ ಅಂತ ಹೇಳ್ತಾ ನಮಸ್ಕಾರ, ಧನ್ಯವಾದಗಳು.